ನಾಗರಿಕ ಬಂಧುಗಳೇ, ಇಲ್ಲಿ ಸೇರಿದಂತಹ ಸೌತಡ್ಕ ಮಹಾಗಣಪತಿ ದೇವರ ಭಕ್ತರೇ ಹಾಗೂ ಈ ಹೋರಾಟದಲ್ಲಿ ಪಾಲ್ಗೊಂಡಂಥ ಎಲ್ಲ ಸಂಘಟನೆಗಳ ಪ್ರಮುಖರೇ, ಈಗ ಏನಾಗಿದೆ ಅಂದರೆ ದೇಹಕ್ಕೂ ರುಂಡಕ್ಕೂ ಸಂಬಂಧ ಇಲ್ಲ ಅಂತೇಳಿ ಆಗಿದೆ. ರುಂಡ ಬೇರೆ, ದೇಹ ಬೇರೆ. ಇದು ನಾನು ಹೇಳಿದ್ದಲ್ಲ, ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಟ್ರಸ್ಟಿನ ಅಧ್ಯಕ್ಷರು ಹೇಳಿದ್ದಾರೆ, ತಲೆ ಬೇರೆ ಮುಂಡ ಬೇರೆ, ರುಂಡ ಬೇರೆ ಮುಂಡ ಬೇರೆ, ಸಂಬಂಧವೇ ಇಲ್ಲ ಅಂತೇಳಿ. ತಲೆಗೂ ದೇಹಕ್ಕೂ ಸಂಬಂಧ ಇಲ್ಲದಿದ್ದರೆ ಅದು ಹೇಗೆ ಆಗ್ತದೆ ಮನುಷ್ಯ? ಅದೇ ರೀತಿ ಇದು ದೇವಸ್ಥಾನದ ವಠಾರದಲ್ಲಿ ಹತ್ತಿರದ ಎದುರಿನ ಅಂಗಳವೇ ನನಗಿಲ್ಲ ಅಂತೇಳಿ ಹೇಳ್ತೀರಿಂದಾದರೆ ಇದು ಯಾವ ರೀತಿಯ ಪತ್ರಿಕಾಗೋಷ್ಠಿ, ಅದು ಯಾವ ರೀತಿ ನಿಮ್ಮ ನಡೆ ನನಗೆ ಅರ್ಥ ಆಗೋದಿಲ್ಲ. ಮತ್ತೆ ಇನ್ನೊಂದು, ರಾಮಾಯಣದಲ್ಲಿ ಒಂದು ಕತೆ ಬರ್ತದೆ. ರಾವಣ ಪಾಪಗಳನ್ನು ಮಾಡ್ತಾ ಇದ್ದಿರ್ಬೋದು, ರಾವಣನನ್ನು ಕೊಲ್ಲಿಕ್ಕೆ ರಾಮಾವತಾರ ಆಗಿದ್ದು ಆಗಿರ್ಬೋದು. ಆದರೆ ಕೊಲ್ಲಿಕ್ಕೆ ಒಂದು ಹಂತ ಅಂತ ಉಂಟು, ಇನ್ನಷ್ಟು ಪಾಪಗಳು ಬರಬೇಕು. ಈ ಪಾಪಗಳನ್ನು ಮಾಡಿಕೊಟ್ಟದ್ದು ಶೂರ್ಪನಖಿ. ಶೂರ್ಪನಖಿಯ ಪದೇ ಪದೇ ಸುಳ್ಳುಗಳಿಂದಾಗಿ, ಅವಳ ಸುಳ್ಳುಗಳ ಮಾತುಗಳಿಗೆ ಬೆಲೆ ಕೊಟ್ಟು ಅವಳ ಅಣ್ಣಂದಿರು ಎಲ್ಲ ಸರ್ವನಾಶ, ರಾವಣನೇ ಸರ್ವನಾಶ ಆಗುವಂಥ ಸ್ಥಿತಿ ಬಂತು. ಈ ರೀತಿ ನಿಮ್ಮ ಸುಳ್ಳುಗಳಿಂದ ನಂಬಿ ಇರಲಿಕ್ಕೆ ಈ ಪ್ರದೇಶದಲ್ಲಿ ಯಾರೂ ಕೂಡ ಕೆಟ್ಟ ಹಿಂದೂಗಳಿಲ್ಲ, ಎಲ್ಲ ನಿಜವಾದ ಭಕ್ತ ಹಿಂದೂಗಳೇ ಇರುವುದು ಅಂತ ಹೇಳುವಂಥ ಸಂದೇಶವನ್ನು ನಾನು ಮೊನ್ನೆ ಯಾರು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದೀರಿ ಅವರಿಗೆ ರವಾನಿಸ್ತಾ ಇದ್ದೇನೆ. ದೇಶದಲ್ಲಿ, ಜಗತ್ತಿನಲ್ಲಿ ಅಧರ್ಮಗಳು ಹೆಚ್ಚಾದಾಗ ಅವತಾರಗಳು ಬರ್ತದೆ ಅಂತ ಹೇಳಿ ಎಲ್ಲರೂ ನಂಬುವಂಥ ವಿಚಾರ. ಈ ಅವತಾರಗಳು ಯಾಕೆ ಆಗ್ತದೆ ಅಂತ ಹೇಳಿದ್ರೆ ದುಷ್ಟಶಕ್ತಿಗಳ ಸಂಹಾರ ಮಾಡಲಿಕ್ಕೆ. ಆದರೆ ನನಗೊಂದು ಸಂಶಯ ಬಂದಿದೆ, ದುಷ್ಟಶಕ್ತಿಗಳು ಯಾರು? ಮೊನ್ನೆ ಪೇಪರ್ಲೆಲ್ಲ ನೋಡಿದೆ ದುಷ್ಟಶಕ್ತಿಗಳು ಅಂತೇಳಿ. ಈಗ ನೀವು ಅವತಾರ ಪುರುಷರು ಅಂತ ನಂಗೆ ಡೌಟ್, ಯಾರು ಮೊನ್ನೆ ಪತ್ರಿಕಾಗೋಷ್ಠಿ ಮಾಡಿದವರು. ಯಾಕಂತ ಹೇಳಿದ್ರೆ ದುಷ್ಟಶಕ್ತಿ ಇದ್ದವರು ಯಾರಿಗೆ ಹೇಳಿದ್ರು ನನಗೆ ಇನ್ನೂ ಅರ್ಥ ಆಗಲಿಲ್ಲ. ದೇವಸ್ಥಾನದ ಜಾಗ ದೇವಸ್ಥಾನಕ್ಕೆ ಸೇರಬೇಕು ಅಂತ ಹೇಳಿದವರು ದುಷ್ಟರ ಅಲ್ಲ, ದೇವಸ್ಥಾನದ ಜಾಗವನ್ನು ದೇವರಿಗೆ ಕೊಡುವುದಿಲ್ಲ ಅಂತ ಹೇಳಿದವರು ದುಷ್ಟರ? ಹೇಳಬೇಕು. ಆ ಗಣಪತಿ ಮಹಾಗಣಪತಿ ಟ್ರಸ್ಟ್ನ ಅಧ್ಯಕ್ಷರಾದ ಕೃಷ್ಣ ಭಟ್ರೇ ಹೇಳಬೇಕು. ನನ್ನ ಈ ಜಾತಿ ಅಪ್ಪೆ ಬಗ್ಗೆ ಅಂತ ಹೇಳ್ತಾರಲ್ಲ ಹಾಗೆ, ನನಗೆ ಸಂಬಂಧಿಕರು ಆಗಿರ್ಬೋದು, ಅವರು ಹೇಳ್ಬೇಕೀಗ ನನಗೆ, ಯಾರು ಕೆಟ್ಟವರು, ದುಷ್ಟಶಕ್ತಿಗಳು ಯಾರು? ದೇವರ ಜಮೀನನ್ನು ಕೊಡುವುದಿಲ್ಲ ಅಂತ ಹೇಳಿದವರು ದುಷ್ಟಶಕ್ತಿಗಳ, ದೇವರಿಗೆ ಜಮೀನು ಸೇರಬೇಕು ಅಂತ ಹೇಳಿದವರು ದುಷ್ಟಶಕ್ತಿಗಳ? ಅಂದ್ರೆ ಸತ್ಯ ಮಾತಾಡುವವರು, ಪ್ರಾಮಾಣಿಕರಾಗಿರುವವರು, ನಿಮಗೆ ದುಷ್ಟಶಕ್ತಿಗಳಿಗೆ ಕಂಡ್ರೆ ಅದನ್ನು ಎದುರಿಸಲಿಕ್ಕೆ ನಾವು ತಯಾರಿದ್ದೇವೆ. ನಾವೀಗ ನಿಮ್ಮ ಎಲ್ಲ ಕಡೆ ಪ್ರಚಾರ ಮಾಡ್ತಾರೆ. ನನಗಂತ ಶಬರಿಯರಿಗೆ ಅಪಪ್ರಚಾರ ಮಾಡಿದ್ದಾರೆ ಬೇಕಾದಷ್ಟು. ಇಲ್ಲಿ ಟ್ರಸ್ಟಿನ ಕಮಿಟಿಯವರಿಗೆಲ್ಲ ಅಪಪ್ರಚಾರ ಮಾಡಿದ್ದಾರೆ. ನನಗೊಂದು ಎಷ್ಟು ಸಿಕ್ಕಿದೆ ಎಂಥದ್ದು, ಅವರು ಕಮ್ಯುನಿಸ್ಟ್ ಅಂತೇಳಿ. ಯಾಕೆ? ನಾನು ಯಾವ ತಪ್ಪು ಕೆಲಸವನ್ನು ಮಾಡಿದ್ದು ನನಗೆ ಒಂದು ಹೇಳಬೇಕು. ನಮ್ಮ ದುಷ್ಟಶಕ್ತಿ ಯಾವುದು? ನ್ಯಾಯದ ಪರವಾಗಿ ನಿಂತದ್ದು ತಪ್ಪ? ದೇವರ ಭೂಮಿ ದೇವರಿಗೆ ಸಿಗಬೇಕು ಅಂತ ಹೇಳಿದ್ದು ತಪ್ಪ? ಎಲ್ಲಿ ಅನ್ಯಾಯ ಆಗ್ತದೆ, ಅಲ್ಲಿ ದೌರ್ಜನ್ಯ ಆಗ್ತದೆ, ಅದರ ವಿರುದ್ಧ ಧ್ವನಿ ಎತ್ತಿದ್ದು ತಪ್ಪ? ನೀವು ಅದನ್ನೇ ತಾನೇ ಮಾಡೋದು, ಹೇಳ್ತಾ ಬಂದದ್ದು. ಈಗ ಅಲ್ಲಂತ ಗೊತ್ತಾಯ್ತು. ನೀವು ಹೇಳ್ತಾ ಬಂದದ್ದು ಅದನ್ನೇ ನಿರಂತರವಾಗಿ. ನಾವು ಅನ್ಯಾಯ ವಿರುದ್ಧ ಧ್ವನಿ ಎತ್ತುವವರು, ದೌರ್ಜನ್ಯ ವಿರುದ್ಧ ಧ್ವನಿ ಎತ್ತುವವರು ಅಂತೇಳಿ ಹೇಳ್ತಾ ಬಂದವರು ನೀವು. ಅದು ಇವತ್ತು ಅನ್ಯಾಯ ಮಾಡುವವರಾಗಿ ಬದಲಾಗಿದ್ದೀರಿ ಅಂತಾದ್ರೆ, ಮೊನ್ನೆ ಏನೋ ಪತ್ರಿಕಾಗೋಷ್ಠಿ ಹೇಳಿದ್ದೀರಿ, ವಿಶ್ವನಾಥರು ಯೂ ಟರ್ನ್ ಹೊಡೆದಿದ್ದಾರೆ ಅಂತೇಳಿ. ಈಗ ಯೂ ಟರ್ನ್ ಹೊಡೆದವರು ನೀವು ಅಲ್ಲ, ನೀವು ಮೊದಲ ದುರ್ದೇಶದಿಂದಲೇ ನೀವು ಆ ಸಂಘಟನೆಯಲ್ಲಿ ಇದ್ದದ್ದು ನನಗೆ ಗೊತ್ತಿಲ್ಲ, ಅದು ನೀವು ಹೇಳಬೇಕು. ಅಂದ್ರೆ ಇವತ್ತು ನಾವು ಮಾಡುವಂತ ಈ ಹೋರಾಟ ಇದು ಧರ್ಮಯುದ್ಧ. ಮಹಾಭಾರತ ಯುದ್ಧವೇ 18 ದಿವಸ ನಡೆದಿದೆ. ನಮ್ದು 18 ದಿವಸ ಆದ್ರೆ ಖಂಡಿತ ಯಶಸ್ವಿ ಆಗ್ತದೆ. ನಾವಂತೂ ನಮಗೆ ಭರವಸೆ ಸಿಗದೆ ಇಲ್ಲಿಂದ ಏಳುವವರಲ್ಲ. ಇನ್ನೊಂದು ಮಾತು ಹೇಳ್ತೇವೆ, ನಮ್ಮ ದೇಹದಲ್ಲಿ ಜೀವ ಉಂಟು ಅಂತಾದ್ರೆ ಈ ಭೂಮಿಯನ್ನು ದೇವಾಲಯಕ್ಕೆ ಕೊಡಿಸದೆ ನಾವು ಹಿಂತಿರುಗುವವರಲ್ಲ, ನಾವು ಹೋರಾಟ ನಿಲ್ಲಿಸುವವರಲ್ಲ. ಖಂಡಿತಕ್ಕೂ ಕೂಡ ನಾವು ತಲುಪಿಸೇ ತಲುಪಿಸ್ತೇವೆ, ಅದನ್ನು ಬಿಡುವುದಿಲ್ಲ. ಸಾಧ್ಯ ಉಂಟಾ ಈ ಸವಾಲನ್ನು ಸ್ವೀಕರಿಸಲಿಕ್ಕೆ? ಆದ್ರಿಂದ ನಾನು ಈ ಸಂದರ್ಭದಲ್ಲಿ ಹೇಳುವಂಥದ್ದು, ದೇವರ ಭೂಮಿ ದೇವರಿಗೆ ಸಿಗಬೇಕು ಅಂತ ಹೇಳುವವರ ಪರವಾಗಿ ಬರ್ತೀರಾ? ಅಲ್ಲ, ದೇವರ ಭೂಮಿಗೂ ನಮಗೆ ಸಂಬಂಧ ಇಲ್ಲ, ನಾವು ಬೇರೆ. ನಿಮಗೇನು ಬೇರೆ ದೇಶ ಕಟ್ಟಿಕೊಡ್ಬೇಕಾ? ಇನ್ನು ಬೇರೆ ದೇಶ, ಇದು ಭಾರತ ದೇಶ. ಭಾರತ ದೇಶದ ಒಳಗಿರುವಂತಹ ಸೌತಡ್ಕ ಮಹಾಗಣಪತಿ ಕ್ಷೇತ್ರ, ಮಹಾಗಣಪತಿ ಕ್ಷೇತ್ರದ ಪಕ್ಕ ಇರುವ ಜಮೀನು, ಸರ್ವೆ ನಂಬರ್ ಕೂಡ ಒಂದೇ. ಇದು ನೀವು ಬೇರೆ ಅಂತ ಹೇಳಿದ್ರೆ ಈಗ ಅಷ್ಟಕ್ಕೆ ನಾವು ಬೇರೆ ದೇಶ ಕಟ್ಟಿಕೊಡ್ಬೇಕಾ? ಭಾರತ ದೇಶದೊಳಗೆ ಈ ರೀತಿ ದೇಶದ್ರೋಹದ ಕೆಲಸ ಇದು, ಈ ರೀತಿ ಅನ್ಯಾಯ ಮಾಡುವಂಥದ್ದು, ಸುಳ್ಳು ಮಾತಾಡೋದು ದೇಶದ್ರೋಹದ ಕೆಲಸ. ಆದ್ರೆ ನಾನು ಹೇಳಿದ್ದು ಧರ್ಮಯುದ್ಧ ಅಂತ. ಮಹಾಭಾರತದಲ್ಲಿ ನಿನ್ನೆ ಮಾತಾಡ್ತಾ ಒಬ್ರು ಹೇಳಿದ್ರು, ನಮ್ಮ ಧರ್ಮಯುದ್ಧ 18 ದಿವಸದ ಯುದ್ಧ ಅಂತೇಳಿ ತೀರ್ಮಾನ ಆಗಿದೆ. ನಾವು 5 ಜನ ಪಾಂಡವರು, 100 ಜನ ಕೌರವರು ಇದ್ರು. ಕೌರವರು 100 ಜನ ಇದ್ರು ಕೂಡ 5 ಜನ ಪಾಂಡವರನ್ನು ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ, ಗೆದ್ದದ್ದು ಪಾಂಡವರು. ಯಾಕೆ? ಧರ್ಮಯುದ್ಧ.
ಈಗ ಯುದ್ಧ ಮಾಡ್ತಾ ಇರುವಾಗ ನಮ್ಮಲ್ಲಿ ಏನಾಗಿದೆ ಅಂದ್ರೆ, ಎಲ್ಲರೂ ಪ್ರಾಮಾಣಿಕರೇ. ಇವತ್ತು ಇಲ್ಲಿ ಬಂದವರು ಇರ್ಬೋದು, ಹೊರಗಿರ್ಬೋದು, ಅದಕ್ಕೆ ಕೇಳ್ತಾ ಇರೋ ಅಲ್ಲಲ್ಲಿದ್ದವ್ರು ಇರ್ಬೋದು, ಎಲ್ಲರ ಮನಸ್ಸು ಕೂಡ ಇದು ನ್ಯಾಯಯುತವಾದ ಹೋರಾಟ ಅಂತ ಹೇಳುವ ಅವರ ರಕ್ತದ ಕಣಕಣಲ್ಲಿ ಹೇಳ್ತಾ ಇದೆ. ಇದೇ ಅರ್ಜುನನಿಗೂ ಇದ್ದದ್ದು ಸಮಸ್ಯೆ. ಆದ್ರೆ ಎಲ್ಲರೂ ಅರ್ಜುನರಾಗಿದ್ದಾರೆ. ಯಾಕೆ ಅರ್ಜುನನಾಗಿದ್ದಾರೆ ಅಂತ ಹೇಳಿದರೆ, ಅರ್ಜುನನಲ್ಲಿ ರಥದಲ್ಲಿ ಸಾರಥಿಯಾಗಿದ್ದದ್ದು ಕೃಷ್ಣ. ಯುದ್ಧಕ್ಕೆ ಮುನ್ನಡೀತಾ ಹೋಗುವಾಗ ಅರ್ಜುನ ಹೇಳ್ತಾನೆ, ನಾನು ಯುದ್ಧ ಮಾಡೋದಿಲ್ಲ ಅಂತ. ಯಾಕೆ? ಅವರಿಗೆ ಬೇಜಾರಾಗ್ತದೆ, ಅವರಿಗೆ ಬೇಜಾರಾಗ್ತದೆ, ಅನ್ಯಾಯ ಮಾಡುವವರಿಗೆ ಬೇಜಾರಾಗ್ತದೆ. ನನ್ನ ಅಣ್ಣಂದಿರು ಕೌರವರು 100 ಜನ, ಅವರನ್ನು ಕೊಂದು ನನಗೆ ಭೂಮಿ ಬೇಕಾ, ನನಗೆ ರಾಜ್ಯ ಬೇಕಾ? ನನ್ನ ಅಜ್ಜ ಭೀಷ್ಮಾಚಾರ್ಯರಿಗೆ ನೋವಾಗಿ ಅವರೊಟ್ಟಿಗೆ ಯುದ್ಧ ಮಾಡಿ ನನಗೆ ಈ ಭೂಮಿ ಬೇಕಾ? ನನ್ನ ಮಾವ ಶಲ್ಯನೊಟ್ಟಿಗೆ ಜಗಳ ಮಾಡಿ ಅವರನ್ನು ಕೊಂದು ನನಗೆ ಈ ಭೂಮಿ ಬೇಕಾ? ನನ್ನ ಗುರುಗಳು ದ್ರೋಣಾಚಾರ್ಯರ ವಿರುದ್ಧ ಹೋರಾಟ ಮಾಡಿ ನನಗೆ ಈ ಭೂಮಿ ಬೇಕಾ? ನನಗೆ ಬೇಡ ಅಂತೇಳಿ. ಇದು ಅರ್ಜುನನ ಬುದ್ಧಿ ಅಂತ ಹೇಳೋದು. ಅವಾಗ ಎಲ್ಲರೂ ಕೂಡ ಸಾಧಾರಣವಾಗಿದ್ದಾರೆ. ಹೌದು, ಎಂತ ಮಾಡೋದು, ದುಷ್ಟರೊಟ್ಟಿಗೆ ಇದ್ರೂ ಕೂಡ ನಾವು ಅವರನ್ನು ಬಿಟ್ಟಾಗ್ಲಿಕ್ಕೆ ಆಗುದಿಲ್ಲ, ಅವರ ಎದುರು ನಿಲ್ಲಿಕ್ಕೆ ಆಗ್ತದ, ಅವರಿಗೆ ನೋವಾಗ್ತದೆ. ಯಾಕಂದ್ರೆ ಏನಾರು ಊಟ ಕೊಟ್ಟಿದಾರಲ್ಲ ಅಂತೇಳಿ ದ್ರೋಣಾಚಾರ್ಯರಿಗೆ ಇರ್ಬೋದು, ಅವರ ಹಂಗಿನಲ್ಲಿದ್ದೇವೆ ಅಂತೇಳಿ. ಯಾರ? ಕೌರವನ ಹಂಗಿನಲ್ಲಿದ್ದೇವೆ ಅಂತ ಏಕೈಕ ಕಾರಣದಿಂದ ಎಲ್ಲರೂ ಕೂಡ ಕೌರವನೊಟ್ಟಿಗೆ ಇದ್ರು, ನಾಶ ಆಗಿ ಹೋದ್ರು. ಆದರೆ ಕೃಷ್ಣ ಏನ್ ಮಾಡಿದ್ರು? ಆವಾಗ ಬಂದು ಭಗವದ್ಗೀತೆ ತಲೆಯಲ್ಲಿ ಹೊತ್ತು ಪೂಜೆ ಮಾಡಬೇಕು ಅಂತೇಳಿ ಊರಲ್ಲಿ ಪ್ರಚಾರ ಮಾಡ್ತಿರಲ್ಲ. ನಾನು ಕಮ್ಯುನಿಸ್ಟ್ನಾಗಿ ಹೇಳ್ತಾ ಇದ್ದೇನೆ, ನಾನು ಭಗವದ್ಗೀತೆ ಜಾರಿ ಮಾಡುವಂತ ಹೋರಾಟದಲ್ಲಿರುವ. ಹೇಗೆ ಗೊತ್ತಾ? ಕೃಷ್ಣ ಏನ್ ಹೇಳಿದ್ದು? ಅರ್ಜುನ, ಭಗವದ್ಗೀತೆ ಓದಿದವರು ಅವರು ಹೇಳಿದ್ರು, ಹೆಗಡೆಯವರು ಲಾಯಕಲ್ಲಿ, ವೇದ ವೇದಾಂತ ಏನು ಗೊತ್ತಿಲ್ಲದೆ ಧರ್ಮದ ರಕ್ಷಣೆಗೆ ಹೊರಟವರೇ ಜಾಸ್ತಿ ಇರುವುದು ಅಂತೇಳಿ. ಆ ಭಗವದ್ಗೀತೆಯಲ್ಲಿ ಕೃಷ್ಣ ಏನ್ ಹೇಳ್ತಾನೆ? ಅರ್ಜುನ, ಅನ್ಯಾಯ ಮಾಡುವವನು ಅದು ಯಾರೇ ಆಗಿರಲಿ, ನಿನ್ನ ಅಣ್ಣಂದಿರಾಗಿರ್ಲಿ, ನಿನ್ನ ಗುರುಗಳಾಗಿರ್ಲಿ, ನಿನ್ನ ಅಜ್ಜ ಆಗಿರ್ಲಿ, ನಿನ್ನ ಹುಟ್ಟಿಸಿದ ಅಪ್ಪನೇ ಆಗಿರ್ಲಿ, ಬಿಡಬೇಡ. ಇದು ಧರ್ಮ ಯುದ್ಧ, ಅನ್ಯಾಯದ ವಿರುದ್ಧ ಅಧರ್ಮದ ಯುದ್ಧ, ಅಧರ್ಮದ ವಿರುದ್ಧ ನಮ್ದು ಯುದ್ಧ, ಇದು ಹೋರಾಟ. ಆ ಹೋರಾಟವನ್ನು ನಾವು ಮಾಡ್ತಾ ಇರೋದು. ಇವತ್ತು ನಾನು ಇಲ್ಲಿಗೆ ಬರಲಿಕ್ಕೆ ಇದೇ ಕಾರಣ. ನೀವೆಲ್ಲರೂ ಕೂಡ ಈ ಧರ್ಮ ಯುದ್ಧದಲ್ಲಿದ್ದೀರಿ, ನ್ಯಾಯದ ಯುದ್ಧದಲ್ಲಿದ್ದೀರಿ, ಒಳ್ಳೆ ರೀತಿ ಹೋರಾಟ ಮಾಡಲಿಕ್ಕೆ ಸಿದ್ಧರಾಗಿ ಬಂದಿದ್ದೀರಿ ಅಂತೇಳಿ ಒಂದು ಹೆಮ್ಮೆ ಕೂಡ ನನಗಿದೆ. ಈ ನಿಟ್ಟಿನಲ್ಲಿ ಇನ್ನು ನೀವು ಒಂದು ಟೀಕೆ ಮಾಡೋದಕ್ಕೆ ಇನ್ನೊಂದು ಉತ್ತರ ಕೊಡ್ತೇನೆ ನಾನು. ನೀವು ಕೇರಳಕ್ಕೆ ಬರಬೇಕು. ಕೇರಳಕ್ಕೆ EK Nayanar ಸರ್ಕಾರ ಇತ್ತು ಅವಾಗ. EK Nayanar ಅಂದ್ರೆ ಅವರು ಕಮ್ಯುನಿಸ್ಟ್. ಆದರೆ ಟೀಕೆ ಮಾಡೋದು ನಮಗೆ ಆ ಹೆಸರಲ್ಲಿ ಟೀಕೆ ಮಾಡ್ತಾರೆ. ಆವಾಗ ಕನಿಷ್ಠ ವೇತನ, ಪೆನ್ಷನು ಇದೆಲ್ಲ ಜಾರಿ ಮಾಡಲಿಕ್ಕೆ ಕಾನೂನು ಮಾಡಿದ್ದಾವಾಗ. ಆಮೇಲೆ ಮುಖ್ಯಮಂತ್ರಿಯಾಗಿ ಅಚ್ಯುತಾನಂದ ಬಂದರು. ಅಚ್ಯುತಾನಂದ ಬಂದ ಮೇಲೆ ಅದು ಕಾನೂನು ರೀತಿಯಲ್ಲಿ ಬೇರೆ ಕಾರ್ಮಿಕರಿಗೆ ಯಾವ ರೀತಿ ಸವಲತ್ತುಗಳು ಸಿಗ್ತದೆ, ಭದ್ರತೆ ಇದೆಯೋ ಅದೆಲ್ಲವನ್ನು ಕೂಡ ಜಾರಿ ಮಾಡುವಂಥ ರೀತಿ ಕಾನೂನು ಮಾಡಿದವರು ಅಚ್ಯುತಾನಂದ ಮುಖ್ಯಮಂತ್ರಿ. ಏನ್ ಮಾಡಿದ್ರು? ಸಿ ಗ್ರೇಡ್ ದೇವಸ್ಥಾನ ಆದ್ರೆ, ಸಿ ಗ್ರೇಡ್ ದೇವಸ್ಥಾನ ಆದ್ರೆ ಒಂದು ದೇವಸ್ಥಾನಕ್ಕೆ 35,000 ರೂಪಾಯಿ ಕೊಡ್ತಾರೆ. 3 ಜನ ಕೆಲಸದವರು ಇರಬೇಕು, 3 ಜನ. ಅದರಲ್ಲಿ ಒಬ್ಬ ಪಾರ್ಟ್ ಟೈಮರ್ ಒಂದು 5,000 ರೂಪಾಯಿ ಇರ್ತಾನೆ, ಆಮೇಲೆ ಒಬ್ಬರು 10,000 ಇರ್ತಾನೆ, ಪೂಜೆಯವರು ಒಂದು 20,000 ಇರ್ತಾರೆ. ಈ ರೀತಿಯಲ್ಲಿ ಬಿ ಗ್ರೇಡ್ ಬರ್ತದೆ, ಸಿ ಗ್ರೇಡ್ ಬರ್ತದೆ. ಎ ಗ್ರೇಡ್ನವರಿಗೆ ಅತ್ಯಂತ ದೊಡ್ಡ ರೀತಿಯ ಸಂಬಳವು ಕೂಡ ಸಿಗ್ತದೆ. ಇದು ಕೇರಳದ ನಿಯಮ. ಅದರ ಜೊತೆಗೇನೆ ನೀವು ಸರಿಯಾಗಿ ಕೇರಳದ ಬಜೆಟ್ ಅನ್ನು ಓದಬೇಕು. ಯಾಕಂದ್ರೆ ನಾನು ಟೀಕೆ ಮಾಡೋರಿಗೆ, ನಿಮಗೆ ಹೇಳೋದಲ್ಲ, ಅವರಿಗೆ ಗೊತ್ತಾಗಬೇಕು ಅಂತೇಳಿ, ನಮ್ಮನ್ನು ಟೀಕೆ ಮಾಡುವವರಿಗೆ ಹೇಳೋದು. ಅಲ್ಲಿ ವರ್ಷದಲ್ಲಿ 600 ಕೋಟಿ ರೂಪಾಯಿಯಿಂದ 1,000 ಕೋಟಿ ರೂಪಾಯಿವರೆಗೆ ದೇವಸ್ಥಾನದ ಅಭಿವೃದ್ಧಿಗೆ ಮೀಸಲಿಡ್ತಾರೆ. ಯಾಕೆ? ಸಾಕಾಗುವುದಿಲ್ಲ. ಶಬರಿಮಲೆಯಲ್ಲಿ ಬೇಕಾದಷ್ಟು ಹಣ ಬರ್ತದೆ, ಗುರುವಾಯೂರಲ್ಲಿ ಬರ್ತದೆ, ಬೇಕಾದಷ್ಟು ದುಡ್ಡು ಬಂದ್ರೂ ಕೂಡ ಈ ಕನಿಷ್ಠ ವೇತನ ಕೊಡಲಿಕ್ಕೆ ಸಾಕಾಗುವುದಿಲ್ಲ. ಲಾಡು ಮಾಡುವವರು ಇರ್ಬೋದು, ಹೂ ಕೊಯ್ಯುವವರು ಇರ್ಬೋದು, ಪಂಚಕಜ್ಜಾಯ ಮಾಡುವವರು ಇರ್ಬೋದು, ಅಡಿಗೆಯವರು ಇರ್ಬೋದು, ಕಸ ಗುಡಿಸುವವರು ಇರ್ಬೋದು, ಕಾವಲುಗಾರ ಇರ್ಬೋದು, ಎಲ್ಲರಿಗೂ ಕೂಡ ಭದ್ರತೆ ಬದುಕು ಕೊಟ್ಟದ್ದು. ನೀವು ಟೀಕೆ ಮಾಡ್ತಿರಲ್ಲ ನಮ್ಮನ್ನು, ನಮಗೂ ನೋವಾಗ್ತದೆ. ನೀವು ಮಾಡೋ ಅನ್ಯಾಯವನ್ನು ತಪ್ಪನ್ನು ಹೇಳುವಾಗ ನಿಮಗೆ ನಮ್ಮನ್ನು ತಪ್ಪಾಗಿ ಕಾಣ್ತದೆ, ಅವರು ಕಮ್ಯುನಿಸ್ಟ್ ಅಂತ ಟೀಕೆ ಮಾಡ್ತಿರಲ್ಲ, ಅದು ತಪ್ಪಲ್ವ? ಅದು ನೋವಾಗುದಿಲ್ಲ ನಿಮಗೆ? ಮಾತ್ರ ಅಲ್ಲ, ಇವತ್ತು ಅಲ್ಲಿಯ ಪೂಜೆ ಮಾಡುವ ಪೂಜಾರಿ ಪುರೋಹಿತರಿಗೆ ಕೂಡ 4,000 ಕನಿಷ್ಠ ಪೆನ್ಷನ್ ಇದೆ, ಪಿಂಚಣಿ. ಇದು ಅಚ್ಯುತಾನಂದ ಮುಖ್ಯಮಂತ್ರಿ ತಂದು 4,000 ರೂಪಾಯಿ ಪೆನ್ಷನ್ ಕನಿಷ್ಠ. ಅದರಲ್ಲಿ ಜಾಸ್ತಿ ಇದ್ದಾರೆ, ಅವರ ಸಂಬಳಕ್ಕೆ ಅನುಗುಣವಾಗಿ ಜಾಸ್ತಿ ಆಗ್ತದೆ. ಕಡಿಮೆ ಅಂದರೆ ನಾನು ಹೇಳಿದಲ್ಲ, ಸ್ವೀಪರ್, ಕಸ ಗುಡಿಸುವವ, ವಾಚ್ಮ್ಯಾನ್, ಅವರಿಗೆ ಕೂಡ 4,000 ರೂಪಾಯಿ ಇದೆ. ಅತ್ಯಂತ ಆದಾಯ ಇಲ್ಲದಂಥ ಸಿ ಗ್ರೇಡ್ ದೇವಸ್ಥಾನದಲ್ಲಿ ಕೂಡ 4,000 ರೂಪಾಯಿನ ಕಡಿಮೆ ಪೆನ್ಷನ್ ತೆಗೆಯುವ ದೇವಸ್ಥಾನ ಇಲ್ಲ ಅಲ್ಲಿ. ಈ ರೀತಿಯ ಸವಲತ್ತುಗಳನ್ನು ಕೊಟ್ಟು ಮಾತಾಡಿ. ಇಲ್ಲಿ ಇತ್ತಲ್ಲ ನಿಮ್ಮ ಸರ್ಕಾರ, ನೀವು ಕೂಡ ಆಡಳಿತ ಮಂಡಳಿಯ ಇದರಲ್ಲಿ ಇದ್ರಲ್ಲ, ಇಲ್ಲಿ ಮಾಡಿದರೆ ಏನಾದರೂ? ಏನು ಮಾಡಲಿಲ್ಲ. ಅಂದರೆ ನಾನು ಹೇಳುವಂಥದ್ದು, ನಮ್ಮನ್ನು ಟೀಕೆ ಮಾಡಲಿಕ್ಕೆ ಸುಲಭ, ದೂರ ಇದು ಮಾಡಲಿಕ್ಕೆ ಸುಲಭ, ಎಂಥದ್ದು ಅಪಪ್ರಚಾರ ಮಾಡಲಿಕ್ಕೆ ಸುಲಭ. ನಾವು ಇಲ್ಲಿಯ ಹೋರಾಟಗಾರರು ಮಾಡುವಂಥ ತಪ್ಪೇನು ಅಂತೇಳಿ ಪ್ರಶ್ನೆ ಸರಿಯಾಗಿ ಜನರ ಮುಂದೆ ಇಡಿ. ನಾವು ಇಲ್ಲಿಗೆ ನಿಲ್ಲಿಸುವುದಿಲ್ಲ. ನಮಗೆ ಒಂದು ವೇಳೆ ಬೇಕಾದ ಭರವಸೆ ಸಿಗ್ಲಿಲ್ಲ ಅಂತಾದ್ರೆ ಅದು ಎಂಥ ದಾಳಿಯೇ ಬರಲಿ, ಯಾವ ದಬ್ಬಾಳಿಕೆ ಬರಲಿ, ಹಳ್ಳಿ ಹಳ್ಳಿಗೆ ಹೋಗ್ತೇವೆ, ಗ್ರಾಮ ಗ್ರಾಮಕ್ಕೆ ಹೋಗ್ತೇವೆ, ಪೇಟೆ ಪೇಟೆಗೆ ಹೋಗ್ತೇವೆ, ರಾಜ್ಯ ಮಟ್ಟದ ಆಂದೋಲನ ಮಾಡ್ತೇವೆ. ಸೌತಡ್ಕ ಮಹಾಗಣಪತಿ ಆದ ಅನ್ಯಾಯವನ್ನು ಬಹಿರಂಗವಾಗಿ ಸಾಬೀತುಪಡಿಸ್ತೇವೆ. ಈ ಭೂಮಿಯನ್ನು ತೆಕ್ಕೊಳ್ಳದೆ ಹಿಂತಿರುಗುವ ಮಕ್ಕಳು ನಾವಲ್ಲ. ನಾವು ಪ್ರಾಮಾಣಿಕರಿದ್ದೇವೆ ನಾವು, ಯಾರು ಅನ್ಯಾಯ ಮಾಡಿದವರಿಲ್ಲ ಇದರಲ್ಲಿ, ಯಾರು ಮೋಸ ಮಾಡಿದವರಿಲ್ಲ. ಈ ರೀತಿಯಲ್ಲಿ ನೀವು ಅರ್ಥ ಮಾಡಿಕೊಳ್ಳಿ. ಯಾವತ್ತೂ ಕೂಡ ತಪ್ಪನ್ನು ತಪ್ಪು ಅಂತ ಹೇಳದಿದ್ರೆ, ನೀವು ಮಾಡಿದ ಈ ತಪ್ಪುಗಳನ್ನು ನಾವು ಖಂಡಿಸದೇ ಇದ್ರೆ ನಿಮಗೆ ನಾವು ಬೆಂಬಲ ಕೊಟ್ಟಾಗುದಿಲ್ಲ. ಈಗ ದೇಶ ಹಾಳಾಗುವುದು ಯಾರಿಂದ ಗೊತ್ತಾ? ಕೆಟ್ಟವರಿಂದ ಅಲ್ಲ, ಭ್ರಷ್ಟಾಚಾರರಿಂದ ಅಲ್ಲ, ಕೊಲೆಗಟ್ಟುಕರಿಂದ ಅಲ್ಲ, ಲಂಚಕೋರರಿಂದ ಅಲ್ಲ, ಭ್ರಷ್ಟಾಚಾರ ಮಾಡೋ ರಾಜಕಾರಣಿ, ಕಮಿಷನ್ ಏಜೆಂಟ್ ರಾಜಕಾರಣಿಗಳಿಂದ ಅಲ್ಲ. ಸಾಯಿ ಮನೆ ನನಗೆ ಯಾಕೆ ಅಂತೇಳಿ ಮನೆಯಲ್ಲೇ ಕೂತು ಸಜ್ಜನ ಬಂಧುಗಳನ್ನು ಕೋಟಿಗಟ್ಟಲೆ ಜನ ಇದ್ದಾರಲ್ಲ ಮನೆಯಲ್ಲಿ ಕೂತ್ಕೊಂಡು, ಅವರಿಂದಾಗಿ ದೇಶ ಹಾಳಾಗ್ತಾ ಇದೆ. ಎದ್ದು ಬರಬೇಕು. ಆ ಕೆಲಸ ನೀವು ಮಾಡಿದ್ದೀರಿ ಇಲ್ಲಿ. ಇದು ಗೌರವದ ಹೋರಾಟ, ಇದು ನಿಜವಾದ ದೇಶ ರಕ್ಷಣೆಯ ಕೆಲಸ, ಇದು ದೇಶ ಪ್ರೇಮದ ಕೆಲಸ. ಅನ್ಯಾಯದ ವಿರುದ್ಧ ಸ್ವರ ಎತ್ತುವುದು, ದೌರ್ಜನ್ಯ ವಿರುದ್ಧ ಸ್ವರ ಎತ್ತುವುದು. ಈ ರೀತಿಯ ಅನ್ಯಾಯ ದೌರ್ಜನ್ಯ ವಿರುದ್ಧ ಸ್ವರ ಎತ್ತುವುದರಿಂದ ಮಾತ್ರ ಒಂದು ಬದಲಾವಣೆ ತರಲಿಕ್ಕೆ ಸಾಧ್ಯ. ಆ ಬದಲಾವಣೆ ಅದು ಯಾವ ರೀತಿಯಲ್ಲಿ ಇರಬೇಕು ಅಂತ ಹೇಳುವಂಥದ್ದು ತೋರಿಸಿಕೊಡ್ಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಎಲ್ಲ ಜನ ಸೇರಿದ್ದಾರೆ. ಈ ದೊಡ್ಡ ರೀತಿಯ ಚಳವಳಿಗೆ ಹೋಗುವುದಕ್ಕಿಂತ ಮೊದಲು ಒಂದು ಹೇಳಿ, ನಮ್ಮ ತಪ್ಪು, ನಾವು ತಪ್ಪು ಮಾಡಿದ್ದೇವೆ ಅಂತ ಹೇಳೋದು ಒಪ್ಪಿಕೊಂಡು ತೋರಿಸಿಕೊಟ್ರೆ ಅಡ್ಡಿ ಇಲ್ಲ. ನನಗಂತೂ ಯಾರೊಬ್ಬರು ಕೂಡ ಇಲ್ಲಿ ಇದ್ದವರು ಈ ರೀತಿ ಹೇಳೋದು ತಪ್ಪು ಅಂತ ಹೇಳೋರು ಇಲ್ಲಿ ಯಾರು ಇರ್ಲಿಕ್ಕಿಲ್ಲ. ಇದು ಎಲ್ಲರೂ ಕೂಡ ಅಲ್ಲಲ್ಲ. ನನಗೆ ನಿನ್ನೆ ಮಾತಾಡ್ತಾ ಒಬ್ರು ಹೇಳೋದು ಭಾರಿ ಆಶ್ಚರ್ಯ ಆಯ್ತು. ಇಂಥ ಲೋಬೋ, ಮ್ಯಾಕ್ಸಿ ಲೋಬೋ, ಅವರಿಗಿರುವಷ್ಟು ದೇವಭಕ್ತ ನಿಮಗೆ, ದೇವ ಗಣಪತಿ ಮೇಲೆ ಭಕ್ತಿ ನಿಮಗೆ ಇಲ್ಲದಾಯ್ತೆ. ಅವರು ಮೂರು ಮೂರು ಸಾರಿ ನಾಲ್ಕು ನಾಲ್ಕು ಸಾರಿ ಬಂದಾರಂತ ಅವರ ಕೈಗೆ. ನಿನ್ನೆ ಮಾತಾಡಿದವರು ಅವರು ಇದ್ದವರು ಹೇಳಿದರು, ನಮ್ಮಲ್ಲಿ ಮೂರು ಮೂರು ಸಾರಿ ನಾಲ್ಕು ನಾಲ್ಕು ಸಾರಿ ಬಂದರು, ನಾನು ದೇವರಿಗೆ ಕೊಡ್ತೇನೆ, ದೇವರಿಗೆ ಕೊಡ್ತೇನೆ, ದೇವರಿಗೆ ಕೊಡ್ತೇನೆ ಅಂತ ಹೇಳಿ ಹೇಳಿದಂತ ಆ ಮ್ಯಾಕ್ಸಿ ಲೋಬನಷ್ಟು ಭಕ್ತಿ ದೇವರ ಮೇಲೆ ನಿಮಗಿಲ್ಲದಾಯ್ತಲ್ಲ ಕೃಷ್ಣ ಭಟ್ರೆ, ಎಂಥದಿದು? ಆದ್ರಿಂದ ಧರ್ಮ ರಕ್ಷಣೆ ಅಂತ ಹೇಳಿದ್ರೆ ನಿಜವಾಗಿ ಕೂಡ ಪ್ರಾಮಾಣಿಕರಾಗಿರುವುದು, ನ್ಯಾಯದ ಪರವಾಗಿ ಇರುವುದು, ಸತ್ಯವಾದಿಗಳಾಗಿರುವುದು, ಧರ್ಮದ ಜನರ ಭಾವನೆಗಳಿಗೆ ಧಕ್ಕೆ ಬಾರದ ರೀತಿಯಲ್ಲಿ, ಅವರಿಗೆ ನೋವಾಗದ ರೀತಿಯಲ್ಲಿ ಅವರ ರಕ್ಷಣೆಯ ಪರವಾಗಿ ನಿಂತುಕೊಳ್ಳುವುದು, ಅವರ ನೋವಿಗೆ ಸ್ಪಂದಿಸುವುದು, ಅವರ ಕಷ್ಟ ದುಃಖದಲ್ಲಿ ಸೇರಿಕೊಳ್ಳುವುದು ಮಾತ್ರ ಅಲ್ಲ, ಈ ದೇಶದ ಹಿಂದೂಗಳ ರಕ್ಷಣೆ ಅಂತ ಹೇಳಿದ್ರೆ ನೋಡಿ ಇವತ್ತು ನೀವು ಮಾಡ್ತಾ ಇರೋದು ಇದು. ಯಾಕಂದ್ರೆ ಅನ್ಯಾಯ ಎಲ್ಲಿಯಾದ್ರೂ ಕೂಡ ಧ್ವನಿ ಎತ್ತಿದ್ದೀರಲ್ಲ, ಅನ್ಯಾಯ ಆದಾಗ ಧ್ವನಿ ಎತ್ತುವುದು ಮಾತ್ರ ಅಲ್ಲ, ಕೋಟ್ಯಾಂತರ ಜನ ಬದುಕಲಿಕ್ಕೆ ಕಷ್ಟಪಡ್ತಾ ಇದ್ದಾರೆ, ಒದ್ದಾಡ್ತಾ ಇದ್ದಾರೆ, ಬದುಕಲಿಕ್ಕೆ ಆಗ್ತಾ ಇಲ್ಲ, ಅವರ ಪರವಾಗಿ ನಿಲ್ಲೋದುಂಟಲ್ಲ, ಆ ಕೆಲಸ ನಮ್ಮಿಂದ ಆಗಬೇಕು. ಈ ನಿಟ್ಟಿನಲ್ಲಿ ನಿಮಗೆಲ್ಲರಿಗೂ ಕೂಡ ಈ ಒಂದು ಕಥೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಒಂದು ದೊಡ್ಡ ದರೋಡೆಕೋರ, ಒಬ್ಬ ದೊಡ್ಡ ಕಳ್ಳ, ಸಣ್ಣದಿಂದಲೇ ಕಳ್ಳತನ ದರೋಡೆ ಎಲ್ಲ ಮಾಡ್ಕೊಂಡು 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 ಕಾಡಿನಲ್ಲೆಲ್ಲ ಅಡಗಿ ಕೂತ್ಕೊಂಡು ಕಡೆಗೆ ಒಂದು ದಿವಸ ಪೊಲೀಸರು ಬಂದು ಅರೆಸ್ಟ್ ಮಾಡಿದರು. ಪೊಲೀಸರು ಅರೆಸ್ಟ್ ಮಾಡಿ ಅವನಿಗೆ ಜಾಮೀನು ಸಿಗ್ಲಿಲ್ಲ. ಅಷ್ಟು ಕೊಲೆ ಮಾಡಿದಾನೆ ಅವನು, ಅಷ್ಟು ದರೋಡೆ ಮಾಡಿದ್ದಾನೆ, ಅಷ್ಟು ಕೊಲೆಗಳು ಅತ್ಯಾಚಾರ ಮಾಡಿದ್ದಾನೆ. ಅಂತ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿ ಕೋರ್ಟಿನ ಮುಂದೆ ಹಾಜರುಪಡಿಸ್ತಾರೆ. ಕೋರ್ಟ್ ಅವನಿಗೆ ನ್ಯಾಯಾಂಗ ಕಸ್ಟಡಿ ಕೊಡ್ತದೆ. ಕೇಸು ಮುಗಿಲ್ಲವರೆಗೆ ಅವನಿಗೆ ಬಿಡುಗಡೆ ಆಗುದಿಲ್ಲ. ಕಡೆಗೆ ಕೇಸು ಕೊನೆಗೆ ಕೇಸು ಮುಗಿಯುವಾಗ ಅವನಿಗೆ ಮರಣದಂಡನೆ ಅಂತೇಳಿ ಆಗ್ತದೆ. ಮರಣದಂಡನೆ ಅಂತ ಆದಾಗ ಒಂದು ಇನ್ನೇನು ಮರಣಕ್ಕೆ ಗಲ್ಲಿಗೆ ತಲೆ ಕೊಡ್ಲಿಕ್ಕೆ ಉಂಟುದಾಗುವಾಗ 3 ದಿವಸ ಮೊದಲು ಪೊಲೀಸರು ಬಂದು ಕೇಳ್ತಾರೆ, ನಿನಗೆ ಕೊನೆ ಆಸೆ ಅಂತ ಉಂಟು ಅಂತೇಳಿ. ಇವ ಮೊದಲೇ ರೌಡಿ, ನನಗೆಂತ ಇಲ್ಲ ಅಂತ ಹೇಳಿದ. ಇನ್ನು 3 ದಿವಸ ಇರೋದು ಮಾರಾಯ, ಹೇಳು ನಮಗೊಂದು ನಿನ್ನ ಕೊನೆ ಆಸೆ ಮತ್ತಿಲ್ಲಲ್ಲ ಈ ಭೂಮಿಯಲ್ಲಿ ನಿನಗೆ ಅಂತೇಳಿ. ಎಂತ ಇಲ್ಲ ಅಂತ ಹೇಳಿದ. ಮರ ದಿವಸ ಬಂದರು ಪೊಲೀಸರು, ಇನ್ನು 2 ದಿವಸ ಇರೋದು, ನಿನ್ನ ಕೊನೆ ಆಸೆ ಹೇಳಿಬಿಡು ಮಾರಾಯ, ಯಾಕಂದ್ರೆ ಅದು ಒಳ್ಳೇದಲ್ಲ, ನಿನ್ನ ಕೊನೆ ಆಸೆ ಈಡೇರಿಸ್ಬಿಡ್ತೇನೆ ಅಂತ ಹೇಳಿ. ಆಗ್ಲಿಲ್ಲ, ನನಗೆಂತ ಇಲ್ಲ ಅಂತ ಹೇಳಿದ. ಕೊಡೆ 3 ದಿವಸ ಎಲ್ಲರೂ ಪೊಲೀಸರು ಒಂದು ಕೈ ಮುಗಿದು ಕೇಳಿದ್ರು, ನೀನೇ ಇರಲಿ, ನನಗೆ ಬೇಜಾರಾಗ್ತದೆ, ನಿನ್ನ ಕೊನೆ ಆಸೆ ಹೇಳಿಬಿಡು, ನಾನು ಹೇಳಿದ್ರೆ ನಿಮಗೆ ಈಡೇರಿಸ್ಲಿಕ್ಕೆ ಆಗ್ತದ? ಖಂಡಿತ, ಎಂತ ಮಾಡಿ ಆದ್ರೂ ಈಡೇರಿಸ್ತೇನೆ ಅಂತ ಹೇಳ್ತಾರೆ. ಹಾಗಾದರೆ ಊರಿನಲ್ಲಿ ನನ್ನ ತಾಯಿ ಇದ್ದಾರೆ, ಅವರ ಮುಖ ಸಾಯುವುದಕ್ಕೆ ಮೊದಲೇ ನೋಡ್ಬೇಕು ನನಗೆ ಅಂತೇಳಿ. ಅಲ್ಲ ಇಷ್ಟೇ, ಇದನ್ನು ಮೊನ್ನೆ ಹೇಳ್ಬೋದಿತ್ತಲ್ಲ ಅವನಿಗೆ. ನಾನು ತಾಯಿ ನೋಡದೆ ಕನಿಷ್ಠ 40 ವರ್ಷ ಆಯಿತು, ಸಣ್ಣದಿರುವಳೆ ಬಿಟ್ಟು ಬಂದೆ ನನ್ನ ಮನೆ. ಹಾಗೆ ಅದೇನೋ ಹಳ್ಳಿಯಲ್ಲಿ ಬಿಹಾರದ ಕಾಡಲ್ಲೆಲ್ಲೋ ಇದ್ದಾರಂತೆ, ಹುಡ್ಕೊಂಡು ಬಂದರು. ಹುಡುಕೊಂಡು ತಾಯಿಯನ್ನು ಕರ್ಕೊಂಡು ಬಂದರು. ಆವತ್ತು ಮರಣದಂಡನೆ ರದ್ದಾಯ್ತು. ಯಾಕೆ? ಕೊನೆ ಆಸೆ ಈಡೇರಿಸಲಿಕ್ಕೆ ಒಪ್ಪಿಕೊಂಡಲ್ಲ, ಈಡೇರಿಸಬೇಕಲ್ಲ. ಮ್ಯಾಜಿಸ್ಟ್ರೇಟ್ಗೆ ತಿಳಿಸಿ ಅದನ್ನು ಒಂದು ವಾರಕ್ಕೆ ಮುಂದೂಡಲಾಯಿತು. ಕರ್ಕೊಂಡು ಬಂದರು. ತಾಯಿಯನ್ನು ಎದುರು ನಿಲ್ಲಿಸಿದರು. ತಾಯಿ ಮಗನೇ ಅಂತೇಳಿ ಕೂಗಿದ್ದೇ ಕೂಗಿದ್ದು. ಇವಾಗ ಅಂತ ಕುತ್ಕೊಂಡು ನಿಂತ್ಕೊಂಡು ಕೊಡ್ತಾ ಇದ್ದ. ತಾಯಿ ಕೂಗಿ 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 ಕಡೆಗೆ ಸುಸ್ತಾಯಿತು. ಯಾಕಂದ್ರೆ ಮಗ ಹತ್ರ ಮುಟ್ಲಿಕ್ಕೆ ಬರುವುದಿಲ್ಲ ಪೊಲೀಸರು, ದೂರದಿಂದ ಆಗ್ಬೇಕೆಲ್ಲ. ಎಲ್ಲ ತಾಯಿ ಮುಗಿದ ಮೇಲೆ ನೀ ಎಂತ ಮಾರ್ರೆ, ನೀ ಮಾತ್ರ ಸುಮ್ಮನೆ ಕೂತಿದೆಯಲ್ಲ, ಇದಕ್ಕೆ ನೀನು ತಾಯಿಯನ್ನು ಬರ್ಲಿಕ್ಕೆ ಹೇಳಿದ್ದು. ಇವ ಅಮ್ಮಂದ ಆಯ್ತಾ? ಆಯ್ತು. ಎಲ್ಲ ಕೆಟ್ಟ ಹೆಣ್ಣೆ, ನೀನು ಒಂದು ತಾಯಿ ಅಂತೇಳಿ ಬೈಲಿಕ್ಕೆ ನನಗೆ ಆ ಶಬ್ದಗಳು ಬರೋದಿಲ್ಲ ಅಂತ ಕೆಟ್ಟ ಶಬ್ದದಲ್ಲಿ ತಾಯಿಗೆ ಬೈದ. ಪೊಲೀಸರಿಗೆ ಮಂಡ್ಯ ಆಯ್ತು, ಬೇಕಿತ್ತ ಈ ತಾಯಿಯ ಕರ್ಕೊಂಡು ಬರೋ ಕೆಲಸ? ಅಷ್ಟು ದೊಡ್ಡ ರೀತಿಯಲ್ಲಿ ತಾಯಿಗೆ ಬಿಡಿ, ಯಾರಿಗೂ ಬೈಲಿಕ್ಕೆ ಸಾಧ್ಯ, ಅಷ್ಟು ಕೆಟ್ಟದಲ್ಲಿ ಬೈದ್ದಾನೆ ಅವನು. ಈಗ ನಿಜವಾಗಿ ರೌಡಿ ಯಾವುದು ಅವನು ಅಂತೇಳಿ ಪೊಲೀಸ್ ವೇಷ ನಮಗೆ ಬೇಕಿರಲಿಲ್ಲ ಅಂತೇಳಿ ಅದು ಬೋತಪ್ಪಿ ಬಿದ್ದೋಯ್ತಲ್ಲಿ. ಕಡೆ ನೀರೆಲ್ಲ ಹಾಕಿ ಬಿದ್ದು ಕೂತ್ಕೊಳ್ಸಿದ್ರು ಕುರ್ಚಿಯಲ್ಲಿ. ಆವಾಗ ಹೇಳ್ತಾನೆ, ಯಾಕೆ ಹೀಗೆ ಮಾಡ್ತೀನಿ ನೀನು, ನಿನಗೆ ಬೇಡ ಇದ್ರೆ ನಾನು ಅಲ್ಲಿಗೆ ನಿನ್ನೆ ಇವತ್ತು ಬೆಳಿಗ್ಗೆ ಯಾಕೆ ಹೋದಿತ್ತಲ್ಲ, ಯಾಕೆ ತಾಯಿಯನ್ನು ಬರ್ಲಿಕ್ಕೆ ಹೇಳಿದ್ದೀನಿ ಅಂತ ಹೇಳುವಾಗ ಅವ ಹೇಳ್ತಾನೆ, ನಾನು ನನ್ನ ತಾಯಿಗೆ ಗೊತ್ತಾಗಬೇಕು, ನಾನು ಕಳ್ಳ ಆಗ್ಲಿಕ್ಕೆ ಕಾರಣ, ನಾನು ದರೋಡೆಕೋರಾಗ್ಲಿಕ್ಕೆ ಕಾರಣ, ನಾನು ಇವತ್ತು ಮರಣದಂಡನೆಗೆ ಒಳಗಾಗಲಿಕ್ಕೆ ಕಾರಣ ನನ್ನ ಹೆತ್ತ ತಾಯಿ. ಯಾಕೆ ಕೇಳ್ತೀರಾ? ತಪ್ಪನ್ನು ತಪ್ಪು ಅಂತ ಹೇಳದಂತ ವ್ಯಕ್ತಿ ನನ್ನ ತಾಯಿ.
ನಾನು ಇದನ್ನೇ ಹೇಳಿದೆವು, ತಪ್ಪನ್ನು ತಪ್ಪು ಅಂತ ಹೇಳದಿದ್ರೆ ಈ ದುರ್ಗತಿ ಬರ್ತದೆ. ಏನ್ ತಪ್ಪು ಮಾಡಿದ ಅವನು? ಅಂಗಡಿಗೆ ಕೂಲಿ ಕೆಲಸ ಮಾಡೋ ತಾಯಿ ಅದು. ಕೂಲಿ ಕೆಲಸ ಮಾಡಿಕೊಂಡು ಅಂಗಡಿಗೆ ಸಾಮಾನಿಗೆ ಹೋಗುವಾಗ ವಾರದ ದಿವಸ ಸಂಬಳ ಸಿಗ್ತದೆ. ಸಾಮಾನ್ಯ ತರಲಿಕ್ಕೆ ಹೋಗುವಾಗ ಅಂಗಡಿಯಲ್ಲಿ ಮಾವಿನ ಹಣ್ಣು ಎದುರು ಇಟ್ಕೊಂಡಿತ್ತು. ಅಂಗಡಿ ನೀವು ಗೊತ್ತಾಗಬಾರ್ದು ಅಂದ್ರೆ ತಾಯಿಯಲ್ಲಿ ಹೇಳಿದೆ, ಒಂದು ಮಾವಿನ ತೆಗೆದುಕೊಡು ತಾಯಿ. ಏ ಇಲ್ಲ ಮಗ, ದುಡ್ಡಿಲ್ಲ ಅಂತ ಹೇಳಿತ್ತು ತಾಯಿ. ಅದಕ್ಕೆ ಅಂಗಡಿ ನೀವು ಗೊತ್ತಾಗಬಾರ್ದು, ಈ ತಾಯಿಗೆ ಗೊತ್ತಾಗಬಾರ್ದು. ಮೆಲ್ಲಗೆ ತೆಗೆದು ಚಡ್ಡಿ ಕಿಸೆ ಒಳಗೆ ಹಾಕಿದ ಒಂದು, ಮತ್ತೆ ಈ ಕಡೆ ಒಂದು ಕಿಸೆಗೆ ಹಾಕಿದ, ಗೊತ್ತೇ ಇಲ್ಲ. ಸೀದಾ ಎರಡು ಮಾವಿನ ಹಣ್ಣುಗಳನ್ನು ತಗೊಂಡು ಮನೆಗೆ ಬಂದಾಯ್ತು. ಮನೆ ಬಂದಾಗ ಸಾಮಾನ್ಯ ತಾಯಿ ತೆಗೆದಿಟ್ರು. ಆವಾಗ ಮೆಲ್ಲ ಚಡ್ಡಿ ಕಿಸೆಯಿಂದ ಎರಡು ಮಾವಿನ ಹಣ್ಣು ತೆಗೆದು ಮೇಲೆ ಇಟ್ಟ. ಇದು ಎಲ್ಲಿಂದ ಮಗ ಅಂತ ಕೇಳಿದ ತಾಯಿ. ಅದು ನಿನಗೂ ಗೊತ್ತಿಲ್ಲ, ಅಂಗಡಿ ಗೊತ್ತಿಲ್ಲ, ನಾನು ಎರಡು ಕಿಸೆಗೆ ಒಳಗೆ ಹಾಕಿದೆ ಅಂತ. ಹೌದಾ ಮಗ, ನೋಡೋದು ತುಂಡು ಮಾಡು ಅಂತೇಳಿ ತುಂಡು ಮಾಡಿ ಆಯಿತು, ಎಲ್ಲ ಪಾಲು ಮಾಡಿ ಆಯಿತು, ಅಪ್ಪ ನೀವು ಕೊಟ್ಟಾಯಿತು, ತಾಯಿಯು ತಿಂದರು, ಮಗನು ತಿಂದು ಎಲ್ಲ ಆಯಿತು. ಛೆ, ಒಳ್ಳೆ ರುಚಿ ಇತ್ತು, ನೀನು ಹೇಗೂ ತಂದು ಇನ್ನೊಂದು ಎರಡು ಜಾಸ್ತಿ ಅಂದಿದ್ರೆ. ಈ ರೀತಿಯಲ್ಲಿ ಕಳ್ಳತನ ಮಾಡಿದ ನೀವಾದ್ರೂ ನಿಮ್ಮ ಮಕ್ಕಳನ್ನು ವಾಪಸ್ಸು ಹೊಡೆದು ಬೆನ್ನಿಗೆ ಹೋಗಿ ಕೊಟ್ಟು ವಾಪಸ್ ಕಳಿಸ್ತಿದ್ರಿ. ಈ ಕೆಲಸ ನನ್ನ ತಾಯಿ ಅವತ್ತು ಮಾಡ್ತಿದ್ರೆ ನನಗೆ ಇವತ್ತು ಮರಣದಂಡನೆ ಆಗ್ತಿರ್ಲಿಲ್ಲ. ಆದ್ರಿಂದ ಇಲ್ಲಿ ಸೇರಿದಂಥ ತಾಯಿ ಸ್ವರೂಪವಾದಂಥ ನೀವೆಲ್ಲರೂ ಕೂಡ, ತಂದೆಯ ಗೌರವವನ್ನು ಕಾಪಾಡಲಿಕ್ಕಿರುವಂಥ ನೀವೆಲ್ಲರೂ ಕೂಡ ಈ ತಪ್ಪನ್ನು ತಪ್ಪು ಅಂತ ಹೇಳದೇ ಇರ್ತಿದ್ರೆ ನೀವು ಕೂಡ ಇನ್ನೊಂದು ಅನಾಹುತಕ್ಕೆ ಕಾರಣಕರ್ತರಾಗಿರ್ತಿದ್ದೀರಿ. ಅವತ್ತು 2004ರಲ್ಲಿ ಒಬ್ಬ ಹೊಡೆದವರು ಇಲ್ಲಿ ಬಂದು ಕೂತಿದ್ದಾರೆ. ನಿಜವೇ ಕೂಡ ಅವರು ಕೂಡ ಇದರ ಮೂಲ ಪುರುಷರೇ. ಆ ತಾಯಿಯ ಭಾವನೆಯಿಂದ ಅವರು ಅವತ್ತು ವ್ಯಕ್ತಪಡಿಸಿದ ವಿಚಾರ ಅವರನ್ನು ಕಂಡಾಗ ನೆನಪಾಯ್ತು ನಂಗೆ. ಅಂದ್ರೆ ತಪ್ಪನ್ನು ತಪ್ಪು ಅಂತ ಹೇಳುವುದೇ ಮಾನವೀಯತೆ, ತಪ್ಪನ್ನು ತಪ್ಪು ಅಂತ ಹೇಳುವುದೇ ಅದು ಧರ್ಮ, ಇದು ಧರ್ಮ, ಧರ್ಮ ರಕ್ಷಣೆ ಅಂದ್ರೆ ಅದು. ಆ ನಿಟ್ಟಿನಲ್ಲಿ ಇವತ್ತಿನ ಹೋರಾಟ ಯಶಸ್ವಿ ಆಗೇ ಆಗ್ತದೆ. ನಮ್ಮ ಇಲ್ಲಿ ಸೇರಿದಂಥವರ ರಕ್ತದ ಕಣದಲ್ಲಿ ಒಂದು ಇಂಚು ಜೀವ ಇರುವಲ್ಲಿ ಅವರಿಗೆ ಈ ಹೋರಾಟ ನಿಲ್ಲಿಸುವುದಿಲ್ಲ. ಮಹಾಗಣಪತಿ ದೇವರ ದೇವಸ್ಥಾನಕ್ಕೆ ಈ ಜಮೀನು ತೆಗೆಸಿಕೊಟ್ಟೇ ಸಿದ್ಧ. ಸಾಧ್ಯ ಇದ್ರೆ ತಡಲಿಕ್ಕೆ ತಾಗದಿದ್ರೆ ಬನ್ನಿ, ತೆಗೆಸಿಕೊಟ್ಟೇ ಸಿದ್ಧ. ಕಾನೂನು ಪ್ರಕಾರವೇ ಹೋರಾಟದ ಮೂಲಕ ದೇವರ ಹೆಸರಿಗೆ ಮಾಡಿಸುತ್ತೇವೆ ಅಂತ ಹೇಳೋ ಧೈರ್ಯ ನಮಗಿದೆ, ಮಾಡಿಸಿ ಸಿದ್ಧ ಅಂತ ಹೇಳೋ ವಿಚಾರವನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.